Bigg Boss season 10 ನ ಕಂಟೆಸ್ಟೆಂಟ್ ಇವ್ರು ಹೋದಾಗ ಎಲ್ರಿಗೂ ಕೂಡ ತುಂಬಾ ಬೇಜಾರಾಯ್ತು. ಎಲಿಮಿನೇಷನ್ ಅಂತೂ ತುಂಬಾ ಜನಕ್ಕೆ ಶಾಕಿಂಗ್ ಆಗಿತ್ತು. ಟಾಪ್ 5 ಕಂಟೆಸ್ಟೆಂಟ್ ಅಲ್ಲಿ ಇವರು ಪಕ್ಕ ಅಂತಾನೆ ಅನ್ಕೊಂಡಿದ್ರು. ಪ್ರತಿಯೊಬ್ಬರ ಮನೆಯಲ್ಲೂ ಹೋಗಿ ಕೇಳಿದ್ರು ಕೂಡ ಇವಾಗ ಇಂಥ ಮಗಳು, ಇಂಥ ಒಂದು ಸ್ಟ್ರಾಂಗ್ ಆಗಿರೋ ಮಗಳಿದ್ರೆ ನಮಗೂ ತುಂಬಾ ಖುಷಿ ಅಂತಾನೆ ಹೇಳ್ತಾರೆ. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ತುಂಬಾನೇ ಫೇವ್ರೆಟ್ ತನಿಶಾ ಕುಪ್ಪಂಡ. ಈ ಬಹುಶಃ 10 ಸೀಸನ್ ಅಲ್ಲೂ ಕೂಡ ಇಷ್ಟು ಬೇಜಾರು, ಇವರ ಎಲಿಮಿನೇಷನ್ ಆದಾಗ ಆದಂತಹ ಬೇಜಾರು ಯಾರಿಗೂ ಕೂಡ ಆಗಿರ್ಲಿಕ್ಕಿಲ್ಲ. ಸೊ ಬಿಗ್ ಬಾಸ್ ಮನೆಯೊಳಗೆ ಏನಾಯ್ತು, ಹೊರಗಡೆ ಬಂದ್ಮೇಲೆ ಹೇಗಿದೆ, ಸೊ ಈ ಎಲ್ಲಾ ವಿಚಾರಗಳನ್ನ ನಮ್ಮ ಶೋ ಅಲ್ಲಿ ಇವತ್ತು ಮಾತಾಡೋದಕ್ಕೆ ತನಿಶಾ ಕುಪ್ಪಂಡ ಅವರೇ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಫಸ್ಟ್ ಅವ್ರನ್ನ welcome ಮಾಡ್ಬಿಡೋಣ. Hi Tanisha, welcome to the show.
Hi, thank you, thank you so much.
Okay Tanisha, ಇವಾಗ ಹೇಗಿದ್ದೀರಾ? ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರಿ, ಸೊ ನಿಮಗೆ ಇಷ್ಟ ಆಗಿರೋ ತಿಂಡಿ ಎಲ್ಲ ತಿಂದ್ರಾ?
ಮೊದಲನೇದಾಗಿ ಮಾಡಿದಂಥ ಕೆಲಸನೇ ಅದು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರಬೇಕಾದ್ರೆ ಅದೆಷ್ಟು ಬೇಜಾರಿತ್ತೋ, ಆಚೆ ಬಂದ ಮೇಲೆ ಆ ಬೇಜಾರನ್ನೆಲ್ಲ ನಾನು ಮೊದಲನೇ ಒಂದು ಕೆಲಸ ಮಾಡಿ ಕಳ್ಕೊಂಡಿದ್ದು ಅಂತಂದರೆ ಚೆನ್ನಾಗಿ ತಿಂದು.
ಏನು ಫಸ್ಟ್ ಏನ್ ತಿಂದ್ರಿ? ಫೇವ್ರೇಟ್ ಏನು?
ಫೇವ್ರೇಟ್ ತುಂಬ ಇದೆ, ಅದರಲ್ಲಿ ಫಸ್ಟ್ ತಿಂದಿದ್ದು ಬ್ರೈನು. ಸೊ ಬ್ರೈನ್ ಫ್ರೈ ತಿಂದೆ ನಾನು. ಅಲ್ಲಿ ಬರೀ ಬೇರೆಯವ್ರ ತಲೆ ತಿನ್ನೋಕೆ ಸಿಗ್ತಾ ಇತ್ತು, ಬ್ರೈನ್ ಸಿಗ್ತಿರ್ಲಿಲ್ಲ.
ಓಕೆ.
ಸೊ ಬ್ರೈನ್ ಫಸ್ಟ್ ತಿಂದೆ, that's my favourite thing. So ಹಾಗಾಗಿ ಆ್ಯಕ್ಚುಲಿ ಫಿಶ್ ತಿನ್ಬೇಕಂತ ಇತ್ತು,
Okay
fish ತಿಂದೆ, ಬಟ್ ಫಸ್ಟ್ ಬ್ರೈನ್ ತಿಂದೆ.
okay Tanisha, direct to the point ಏನಂತಂದ್ರೆ, ಇವಾಗ ಫೈನಲ್ಸ್ ಹತ್ರ ಬರ್ತಾ ಇದೆ, ಟಾಪ್ 5 ಕಂಟೆಸ್ಟೆಂಟ್ಸು, ಎಲ್ಲರ ಗಮನ ಕೂಡ ವೋಟಿಂಗ್ ಮೇಲೆ ಇರುತ್ತೆ. ಕೆಲವೊಂದಿಷ್ಟು ಇವಾಗ ಅಲಿಗೇಷನ್ಸ್ ಏನು ಬರ್ತಾ ಇರೋದು ಅಂತ ಹೇಳಿದ್ರೆ, ವೋಟಿಂಗ್ನ ರಿಯಲ್ ಆಗಿ ಮಾಡಲ್ಲ, ಫೇಕ್ ಆಗಿ ಮಾಡ್ತಾರೆ. Because ಯಾರಿಗೂ ಗೊತ್ತಿಲ್ಲ, ಒಬ್ರದ್ದು ವರ್ತೂರ್ santhosh ಅವ್ರದ್ದು ವೋಟಿಂಗ್ನ ತೋರಿಸಿದ್ರು, ಬಟ್ ಬೇರೆಯವ್ರಿಗೂ ಅದನ್ನ ತೋರಿಸಿದ್ರೆ ಕಂಟೆಸ್ಟೆಂಟ್ಸಿಗೆ ಈಸಿ ಆಗುತ್ತೆ ಕ್ಯಾಲ್ಕುಲೇಟ್ ಮಾಡೋಕ್ಕೆ ವೀಕ್ ಟು ವೀಕ್ ಅಂತ. ಈ ಒಂದು ಥಾಟ್ ಬಗ್ಗೆ ನಿಮಗೇನು ಅನ್ಸುತ್ತೆ ತನಿಷಾ?
ಎಲ್ಲ ಫೀಡಿಂಗು ಹೊರಗಡೆಯಿಂದ ಒಳಗಡೆ ಇರೋರು ಸಿಕ್ಬಿಟ್ರೆ ಮತ್ತು ಒಳಗಡೆ ಆಟ ಏನು ಆಡ್ತಾರೆ? ಯಾವುದೂ ಈ ಥರ ಫೀಡ್ ಸಿಗದೆ ಇರೋದೇನೆ ತುಂಬ ಒಳ್ಳೇದು. ವರ್ತೂರ್ ಅವ್ರದ್ದು ಹೇಳೋದಕ್ಕೆ ಒಂದು ರೀಸನ್ ಇತ್ತು, ಅಂದರೆ ಅವರು ಮನೆಗೆ ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದಿದ್ದಕ್ಕೂ ಒಂದು ರೀಸನ್ ಇತ್ತು ಅಂತ ನನಗೆ ಗೊತ್ತಾಯಿತು. ಸೊ ಅವ್ರಿಗೊಂದು ರೀಸನ್ ಇತ್ತು, ಆ ಒಂದು ರೀಸನ್ಗೋಸ್ಕರ ಅವರು ಮನೆಯಿಂದ ಆಚೆ ಹೋಗ್ತೀನಿ ಅಂತಿದ್ರು. ಅವರನ್ನ ಸಮಾಧಾನ ಮಾಡೋದಕ್ಕೆ ಏನು ಬೇಕಿತ್ತು, ಈ ಥರದೊಂದು ವಿಚಾರವನ್ನು ತಿಳಿಸೋದು ಇಂಪಾರ್ಟೆಂಟ್ ಆಗಿತ್ತು. ಸೊ ಹಾಗಾಗಿ ಸುದೀಪ್ ಸರ್ ಆಗಿರ್ಬೋದು, ಬಿಗ್ ಬಾಸ್ ತಂಡ ಆಗಿರ್ಬೋದು, ಆ ಒಂದು ನಂಬರ್ನ ಹೇಳಿದ್ರು. ಆ ಒಂದು ನಂಬರ್ ಹೇಳಿದ ಮೇಲೂ ಕೂಡ ವರ್ತೂರವ್ರಿಗೆ ಆಚೆ ಹೋಗ್ಬೇಕಂತ ಇತ್ತು, because ಅವ್ರಿಗೆ ನಡೆದಂಥ ವಿಷಯ ದೊಡ್ಡದಾಗಿತ್ತು. ಈ ಒಂದು ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡ್ರೆ ಎಲ್ರಿಗೂ ಎಲ್ಲ ವಿಚಾರಗಳು ಗೊತ್ತಾಗ್ಬಿಡ್ತು ಅಂತಂದರೆ ಇನ್ನು ಉಳಿದಿರೋರು ಎಫರ್ಟೇ ಹಾಕೋದಕ್ಕೆ ಹೋಗಲ್ಲ. ಸೊ ಆ ಎಫರ್ಟ್ ಹಾಕಬೇಕು ಅಂತಂದರೆ ನಮಗೆ ವಿಚಾರಗಳು ತಿಳಿದೇ ಇರೋದೇ ಒಳ್ಳೇದು.
ಓಕೆ, ಸೊ ತನಿಷಾ, ನಿಮ್ಮನ್ನ ನೋಡಿದ್ರೆ ಒಂದು ಸ್ಟ್ರಾಂಗ್ ವಿಮನ್ ಅಂತಾನೆ ಅನ್ಸುತ್ತೆ. ಸೊ ನಿಮ್ಮ ಪ್ರತಿಯೊಂದು ಸ್ಟ್ಯಾಂಡ್ಗಳು, ನೀವು ಮಾತಾಡ್ತಿದ್ದಂತಹ ರೀತಿ, ಎಷ್ಟೇ ಜನರು ಕುಗ್ಗಿಸೋಕೆ ಪ್ರಯತ್ನವನ್ನ ಪಡ್ತಾ ಇದ್ರು ಕೂಡ ನೀವು ತುಂಬಾನೇ ಸ್ಟ್ರಾಂಗ್ ಆಗಿದ್ರಿ. ಸೊ ಈ ಒಂದು ಕ್ಯಾರೆಕ್ಟರ್ ನಿಮ್ಗೆ ಹೇಗೆ ಅಂತ, ಅದು ಹೇಗೆ ಇನ್ಬಿಲ್ಟಾ ಅಥವಾ ಚಿಕ್ಕದ್ರಿಂದನೇ ಈಗ ನೀವು ಹೇಗೆ? Because ನಿಮ್ಮ ಪೇರೆಂಟ್ಸ್ ಕೂಡ ಹೇಳ್ತಾ ಇದ್ರು ಅವಳು ಹೇಳಿದ್ ಕೇಳೋದಿಲ್ಲ, ಅವಳದೇ ಕರೆಕ್ಟ್ ಅಂತ. ಬಟ್ ಅದಕ್ಕೆ ಎಲ್ಲೋ ಒಂದ್ ಕಡೆ ತುಂಬಾ ಪಾಸಿಟಿವ್ ಆಯ್ತು ಅಂತಾನೆ ಹೇಳ್ಬೋದು ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ಇದ್ರ ಬಗ್ಗೆ.
ಖಂಡಿತ ಹೌದು.
ಇದು ನನ್ನ ಇನ್ಬಿಲ್ಟ್ ನೇಚರ್. ಇದನ್ನು ನಾನು ಬೆಳೆಸ್ಕೊಂಡಿರೋದಂತ ಅಲ್ಲ ಅಥವಾ ಅಲ್ಲಿ ಬಂದಿದ್ದೀನಿ ಅಂತ ಮಾಡ್ದಂಥದ್ದಲ್ಲ.
ಹ್ಮ್ ಹ್ಮ್
ನಾನು ಯಾವ್ಯಾವ ರೀತಿ ಯಾವ್ಯಾವ ಜಾಗದಲ್ಲಿ ಮಾತಾಡಿದ್ದೀನೋ ಅದು ನನಗೆ ಇನ್ಬಿಲ್ಟ್ ಇರುವಂಥದ್ದು.
ಹ್ಮ್
ತಪ್ಪುಗಳು ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಯಾವ ಜಾಗದಲ್ಲಿ ಯಾವ ರೀತಿಯಾಗಿ ಮಾತಾಡಬೇಕು, ನಾನು I have always followed this.
ಹ್ಮ್ hmm
ಮಾತಾಡೋ ಜಾಗದಲ್ಲಿ ಮಾತಾಡದೆ ಹೋದರೆ ನಾವಿದ್ದ ಪ್ರಯೋಜನ ಇಲ್ಲ ಅಂತ. ಸೊ ಹಾಗಾಗಿ ಅಲ್ಲಿ ಎಲ್ಲಿ ಮಾತಾಡಬೇಕು ಅಂತ ಅನಿಸುತ್ತೋ ನನಗೆ, ನಾನು ಆ ಜಾಗದಲ್ಲಿ ಮಾತಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಮಾತಾಡಬೇಕಾದ್ರೆ ನನ್ನ ನಿಲುವು ಕರೆಕ್ಟಾಗಿತ್ತು ಅಂತ ಬಹಳಷ್ಟು ಜನ ಒಪ್ಕೊಂಡಿದ್ದಾರೆ. ಆ್ಯಂಡ್ ಅದಕ್ಕೆ ಕೂಡ ನಿಮಗೂ ನಾನು ಇಷ್ಟ ಆಗಿದ್ದೀನಿ ಅಂತ ಅಂದ್ಕೊಳ್ತೀನಿ.
ಹ್ಮ್ ಹ್ಮ್
ಇದೆಲ್ಲ ಇನ್ಬಿಲ್ಟಾಗಿ ಬಂದಿರುವಂಥದ್ದು ಮತ್ತು ಸಣ್ಣ ವಯಸ್ಸಿಂದ ಇರುವಂಥದ್ದು. ನನಗೆ ಸಣ್ಣ ವಯಸ್ಸಲ್ಲೇ I think ನಾನು ಚಿಕ್ಕ ಹುಡುಗಿ ಆಗಿರ್ಬೇಕಾದ್ರೆ for my age I was too mature to understand, like ಆ ಏಜಿಗೆ ಬೇಕಾಗಿರೋದಕ್ಕಿಂತ ಹೆಚ್ಚಾಗಿಯೇ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ನಾನು ಯಾವುದಾದ್ರೂ ಒಂದು ಡೆಸಿಷನ್ಸ್ ಯಾರಾದರೂ ಹೇಳ್ತಿದ್ದಾರೆ ಅಂತಂದಾಗ ಅದನ್ನ ಸರಿ ತಪ್ಪು ಅಂತ ಮಾತಾಡ್ತಾ ಇದ್ದೆ.
ಹ್ಮ್
ಅದು ಆ ವಯಸ್ಸಿನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಯಾರಿಗೂ ಸರಿ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಪ್ಲೇಸ್ ಕರೆಕ್ಟಾಗಿರುವಂಥ ಒಂದು ಜಾಗ ಅಂತ ಸಿಕ್ಕಿದಾಗ ನಾವು ಮಾತಾಡಿದಾಗ ಅದು ಸರಿ ಅಂತ ಎಲ್ರಿಗೂ ಅನಿಸಿದೆ, ಖುಷಿ ಪಟ್ಟಿದ್ದಾರೆ.
ಹ್ಮ್ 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 ಓಕೆ, ಸೊ ತನಿಷಾ, ಇನ್ನು ಇವಾಗ ಇತ್ತೀಚೆಗೆ ಕೇಳಿ ಬರ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಟಾಪ್ ಫೈನಲ್ಲಿಗೆ ಹೋಗಿದ್ದಾರೆ. ಸಂಗೀತ ಕೂಡ ಫಿನಾಲೆ ಟಿಕೆಟನ್ನು ತುಂಬ ಈಸಿಯಾಗಿ ಪಡ್ಕೊಂಡ್ರು. ಸೊ ಮನೆಯಿಂದ ಹೊರಗೆ ಹೋಗಿ ಒಳಗೆ ಬಂದಮೇಲೆ ಆ ಒಂದು ಕಣ್ಣಿನ ಟಾಸ್ಕ್ ಆದ ನಂತರ ಅವರ ಬಿಹೇವಿಯರ್ ಚೇಂಜ್ ಆಗಿದೆ. ಸೊ ಅವರಿಗೆ ಫ್ಯಾಕ್ಟ್ಸ್ ಹೊರಗಡೆ ನಡೀತಾ ಇರೋದು, ಯಾರಿಗೆ ಫ್ಯಾನ್ ಬೇಸ್ ಎಷ್ಟೆಷ್ಟಿದೆ. ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ಕೂಡ ನೀವು ನೋಡ್ಬೋದು, ನ್ಯೂಸ್ ಆಂಕರ್ಸ್ ಇಬ್ರು ಬರ್ತಾರೆ. ಸೊ ಹೇಳ್ತಾರೆ ಸಂಗೀತ ಅವರಿಗೆ, ಪ್ರತಾಪಿಗೆ ಫ್ಯಾನ್ ಬೇಸ್ ಇದೆ ಅನ್ನೋದನ್ನ ತಿಳ್ಕೊಂಡು ನೀವು ಸ್ಟ್ರಾಟಜಿ ಮಾಡಿ ಅವನ ಜೊತೆಗಿದ್ದೀರಾ ಅಂತ. ಸೊ ಫಸ್ಟ್ ಅಂದ್ರೆ ನೀವು ನೋಡ್ತಾ ಹೋಗೋದಾದ್ರೆ ನಿಮ್ ಜೊತೆಗಿದ್ರು, ಕಾರ್ತಿಕ್ ಜೊತೆಗಿದ್ರು, ಇವಾಗ ವಿನಯ್ಗೂ ಕ್ಲೋಸ್ ಆದ್ರು, ನೆಕ್ಸ್ಟ್ ಸೊ ಯಾರು ಇವಾಗ ಪ್ರತಾಪ್ ಜೊತೆ ಇದ್ದಾರೆ. ಸೊ ಎಲ್ಲರೂ ಒಂದ್ ರೀತಿ ಅವ್ರಿಗೆ ಸ್ಟೆಪ್ಪಿಂಗ್ ಸ್ಟೋನ್ ತರಾನೇ ಇದ್ದಾರೆ. ಆಚೆ ಹೋಗಿ ಬಂದ್ಮೇಲೆ ಇನ್ನೂ ಏನಾದ್ರೂ ಅವ್ರ ಕ್ಲೂ ಸಿಕ್ಕಿ ಅವ್ರು ಈ ತರ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ, ಏನ್ ಅನ್ಸುತ್ತೆ?
ಹೊರಗೆ ಹೋದಾಗ ಕ್ಲೂ ಎಲ್ಲ ಸಿಕ್ಕಿದೆ ಅಂತ ನಾನು ಭಾವಿಸಲ್ಲ, ಬಟ್ ಅವ್ರಿಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಸಮಯ ಸಿಕ್ಕಿದೆ ಅಂತ ಅನ್ಕೋಬೋದು.
ಹ್ಮ್
ಬಟ್ ಪ್ರತಾಪ್ಗೆ ಫ್ಯಾನ್ ಬೇಸ್ ಇದೆ ಅನ್ನೋದು ನಮ್ಗೆ ಆಚೆ ಹೋಗಿನೇ ಗೊತ್ತಾಗಬೇಕಾಗಿರಲಿಲ್ಲ, ನಮ್ಗೆ ಅಲ್ಲೇ ಗೊತ್ತಾಗಿತ್ತು.
ಹ್ಮ್ ಹ್ಮ್ ಹಾ
ಯಾವಾಗ ಅವರು ವೋಟಿಂಗ್ ಪ್ರಕಾರ ಆರ್ಡರಲ್ಲಿ ಸೇವ್ ಮಾಡಿದ್ರು, ಆವಾಗ ಅವ್ರು ಫಸ್ಟ್ ಸೇವ್ ಆದರು.
ಹ್ಮ್
ಆ ಸಮಯದಿಂದನೇ ನಮಗೆ ಗೊತ್ತಿದೆ ಅವ್ರ ಮೇಲೆ ಜನಕ್ಕೆ ಪ್ರೀತಿ ಜಾಸ್ತಿ ಇದೆ, ವೋಟ್ಸ್ ಜಾಸ್ತಿ ಬರ್ತಾ ಇದೆ ಅಂತ.
ಹ್ಮ್
ಸೊ ಹಂಗೆ ಗೊತ್ತಿದ್ಮೇಲೆ ಅದಕ್ಕೆ ಆಚೆನೇ ಹೋಗ್ಬೇಕಂತ ಏನಿಲ್ಲ. ಬಟ್ ಆಚೆ ಹೋದಾಗ ಇವ್ರಿಗೆ ಸಮಯ ಸಿಕ್ತಲ್ಲ, ಈ ಒಂದು ಜಂಜಾಟಗಳಿಂದ, ಆ ಮನೆ ಒಳಗಡೆ ನಡೀತಾ ಇದ್ದಂಥ ವಿಚಾರಗಳಿಂದ ಅವ್ರಿಗೆ ಏನು ಫ್ರೀ ಟೈಮ್ ಅಂತ ಸಿಕ್ತು, ಅಥವಾ ಇಬ್ಬರು ಒಂದೇ ಒಂದು ಸೇಮ್ ಮೆಂಟಾಲಿಟಿ ಇರುವಂಥವ್ರು ಮಾತಾಡಿದಾಗ, ಅವ್ರು ಶೇರ್ ಮಾಡ್ಕೊಂಡಾಗ ಅಲ್ಲಿ ನಡೆಯುವಂಥ ವಿಚಾರಗಳು, ಮೇ ಬಿ ನಾನು ನೀನು ಜೊತೆಗಿದ್ರೆ ನಾವು ಅವ್ರನ್ನೆಲ್ಲರೂ ಆಟಾಡಿಸ್ಬೋದು ಅನ್ನೋಂಥ ಒಂದು ಕ್ಯಾಲ್ಕುಲೇಷನ್ಗೆ ಅವ್ರು ಬಂದಿರಬಹುದು.
ಹ್ಮ್ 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 ಹ್ಮ್
ಅದಲ್ಲದೆ ಅವರು ಎಷ್ಟೋ ವಿಚಾರಗಳನ್ನು ಇಷ್ಟು ಮಾಡ್ತಿದ್ದೆ ನಾನು, ಇದಾದ್ಮೇಲೆ ನನಗೆ ಬುದ್ಧಿ ಬಂದಿದೆ ಅನ್ನೋ ರೀತಿಯಲ್ಲಿ ಚೇಂಜ್ ಮಾಡ್ಕೊಂಡಂಥ ವಿಚಾರಗಳು ನಂಬೋದಕ್ಕೆ ನಮಗೂ ಕಷ್ಟನೇ, ಫೇಕ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಅದು ಸುಮಾರು ಜಾಗದಲ್ಲಿ ಮಾಡಿದ್ದಾರೆ. ಆ ಕಣ್ಣಿನ ವಿಚಾರ ಆದಾಗಲೇ ಅಂತಲ್ಲ, ಪೇರೆಂಟ್ಸ್ ಬಂದು ಹೋದಾಗ್ಲೂ ಅಷ್ಟೇ, ಎಲ್ಲರೂ ಚೆನ್ನಾಗಿರಿ ಅಂದಿದ ತಕ್ಷಣ ಜಗಳ ಆ ಒಂದನೇ ವಾರದಿಂದ ಮಾಡ್ತಾ ಬರ್ತಿದ್ದಂಥ ಜಗಳನ ಬಿಟ್ಬಿಟ್ಟು ಫ್ರೆಂಡ್ಸ್ ಆಗಿಬಿಟ್ರು.
ಹ್ಮ್ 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 hmm
So that and all is like ನಮಗೆ ಬಿಲೀವ್ ಮಾಡೋದಕ್ಕೆ ಕಷ್ಟನೂ ಹೌದು, ಅದು ಫೇಕಾಗಿ ಕಾಣಿಸೋದು ಹೌದು.
ಹ್ಮ್
ಸೊ ಆಚೆನೇ ಹೋಗ್ಬೇಕಂತ ಏನಿಲ್ಲ, ಅಲ್ಲಲ್ಲಿ ನಡೀತಿರುತ್ತದು.
ಅಂದ್ರೆ ಯೂಶುವಲಿ ಜಾಸ್ತಿ ಕಾನ್ವರ್ಸೇಷನ್, ಜಗಳ ಅಥವಾ ಏನಾದರೂ 1 to 1 ನಿಮ್ಮದೇ ಜಾಸ್ತಿ ಹೆಚ್ಚಾಗಿ ಕಾಣಿಸ್ತಾ ಇತ್ತು. ಫಸ್ಟ್ ನೀವು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರಿ, ಬಟ್ ರೀಸೆಂಟ್ ಆಗಿ ತುಂಬಾನೇ ಜಗಳ ಆಗ್ತಾ ಇತ್ತು. ಯಾಕೆ ಅಂತ ಅನ್ಸುತ್ತೆ ನಿಮಗೆ?
ಅದೇ ನಾನು ಇವಾಗಷ್ಟೇ ಹೇಳದ್ನಲ್ಲ ಹಾಗೆ, ಮೊದಲನೇ ದಿನದಿಂದ ನೀವು ಇದ್ದಿದ್ದು ಇರೋದು ಒಂಥರ ಅಂತ ನನಗೆ ತೋರಿಸ್ಬಿಟ್ಟು ಸಡನ್ನಾಗಿ ನೀವು ಚೇಂಜ್ ಮಾಡ್ಕೋಬೇಕು, ಎಲ್ಲರ ಜೊತೆ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ನೀವು ನಿಮ್ಮನ್ನು ಫೇಕ್ ಮಾಡ್ಕೊತ ಹೋದಾಗ ನನಗದು ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆ ಪ್ರೀವಿಯಸ್ ಆಗಿ ಕಿತ್ತಾಡ್ತಾ ಇದ್ದಂಥ ಸಂಗೀತನ್ನೇ ಇಷ್ಟಪಟ್ಟಿರ್ತೀನಿ, because you are real.
ಹ್ಮ್ hmm ಹ್ಮ್
ಆ ಕಾರಣಕ್ಕೆ ನಾನು ಇಷ್ಟಪಡ್ತಿರ್ತೀನಿ. ನೀನು ಸಡನ್ನಾಗಿ ಯಾವುದೋ ಒಂದು ಓಟ್ ಗಳಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ, ಹೊರಗಿನ ಜನನ ಮೆಚ್ಚಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಸಡನ್ನಾಗಿ ಸ್ವೀಟ್ ಆಗಿಬಿಡ್ತೀಯ to the same person you are hating to the core.
ಹ್ಮ್ ಹ್ಮ್ Hmm ಹೇಟ್.
Hate ಅಂತಂದರೆ ಆ ಲೆವೆಲ್ ಹೇಟ್ ಅದು. ಸೊ ಅಷ್ಟು ಇದರಿಂದ ಸಡನ್ ಚೇಂಜನ್ನು ನನಗೆ ಒಪ್ಕೊಳ್ಳೋಕ್ಕಾಗಲ್ಲ.
ಹ್ಮ್
And that was looking too fake. ಆ ಫೇಕಾಗಿ ಕಾಣಿಸ್ತಾ ಇರೋ ಒಂದು ವಿಚಾರವನ್ನು ನನಗೆ ತಗೊಳ್ಳೋದು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ.
ಹ್ಮ್ ಅಂದ್ರೆ ಫ್ರೀ ಟೈಮ್ ಅಲ್ಲಿ ಮನೆ ಒಳಗಡೆ ನಿಮ್ಮ ಹತ್ರ ಮಾತಾಡ್ಸ್ತಿದ್ರ ತನಿಷಾ? ಅಲ್ಲಿರುವಂತಹ ಸಂದರ್ಭದಲ್ಲಿ 24 ಅವರ್ಸ್ ನಾವು ನೋಡೋದು 1 ಅವರ್.
ಹ್ಞೂ
ಸೊ ಅಲ್ಲಿರುವಾಗ ನಿಮ್ಮ ಹತ್ರ ಮಾತಾಡ್ಸ್ತಿದ್ರ ಸಂಗೀತ ಏನಾದ್ರು ಸ್ವಲ್ಪ ಸಿಕ್ಕಂತ ಟೈಮಲ್ಲಿ?
ನಮಗೆ ಮಾತುಕತೆಗಳು ನಡೀತಿತ್ತು. ಏನು ಯಾವುದಕ್ಕೆ ಅಂತಂದರೆ ನೀನು ಅದನ್ನು ಮಾಡಿಲ್ಲ, ನೀನು ಅದನ್ನು ಮಾಡಿಲ್ಲ ಅನ್ನೋಂಥ ಮಾತುಕತೆ ನಡೀತಿತ್ತು ಬಿಟ್ಟರೆ ಕಾನ್ವರ್ಸೇಷನ್ ಅಂತ ಆಗ್ತಿರ್ಲಿಲ್ಲ.
ಹಾ ಹಾ
ಕಾನ್ವರ್ಸೇಷನ್ I think ಬರ್ತಾ ಬರ್ತಾ ತುಂಬ ಕಡಿಮೆ ಆಯಿತು.
ಹಾ
ಅಂದರೆ ಅವ್ರ ಹತ್ರ ಮಾತಾಡಿದ್ರೆ ಅವ್ರೇನೋ ಒಂದು ಹೇಳ್ತಾರೆ, ಅದಕ್ಕೆ ಇರಿಟೇಟ್ ಫೀಲ್ ಮಾಡ್ಕೊತೀವಿ, ಅಥವಾ ನಾನು ಹೇಳೋದಕ್ಕೆ ಅವ್ರು ಇರಿಟೇಟ್ ಫೀಲ್ ಮಾಡ್ಕೊತಾರೆ.
ಹ್ಮ್
ಆರ್ ನಾನು ಹೇಗೆ ಮಾತಾಡೋಕೆ ಹೋದ್ರೂ ಇಲ್ಲ ತನಿಷಾ ನನ್ನ ಹತ್ರ ವಾದ ಮಾಡೋಕ್ಕೆ ಬರ್ತಾರೆ, ನನಗೆ ಬೈಯೋಕ್ಕೆ ಬರ್ತಾರೆ ಅನ್ನೋ ರೀತಿನಲ್ಲಿ ಅವ್ರು ಪೋಟ್ರೆ ಮಾಡ್ತಿದ್ರು, which I don't want.
ಹ್ಮ್
ಸರಿ, okay, you go, it's fine, ನೀವು ಮಾತಾಡಿಲ್ಲ ಅಂದರೆ ಇಲ್ಲೇನು ಹಾಳಾಗೋಗ್ಬಿಡಲ್ಲ ಅಂತ ಅಂದ್ಬಿಟ್ಟು ಇಗ್ನೋರ್ ಮಾಡ್ತಾ ಇದ್ದೆ ಅಷ್ಟೆ.
ಹ್ಮ್.